ಬೆಂಗಳೂರಿನ ಲಾಲ್ಬಾಗ್ 240 ಎಕರೆದಲ್ಲಿರುವ ಈ ಬೊಟಾನಿಕಲ್ ಗಾರ್ಡನ್ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಇಲ್ಲಿ ಫಲ ಪುಷ್ಪ ಪ್ರದರ್ಶನ ನಡೀತಾ ಇದೆ. ಇದು 216ನೇ ಫಲ ಪುಷ್ಪ ಪ್ರದರ್ಶನವು. ನೀವು ಯಾರಾದರೂ ಬೆಂಗಳೂರಿಗೆ ಬರಬೇಕಂದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ನೋಡ್ಬೇಕಾದ ಸ್ಥಳಗಳಲ್ಲಿ ಈ ಲಾಲ್ ಬಾಗ್ ಒಂದು. ಹಾಗಾದ್ರೆ ಬನ್ನಿ, ಈ ಲಾಲ್ ಬಾಗ್ ಒಂಚೂರು ನೋಡ್ಕೊಂಡ್ ಬರೋಣ. ಲಾಲ್ಬಾಗ್ ವೆಸ್ಟ್ ಗೇಟ್ ಇದು ಮೆಜೆಸ್ಟಿಕ್ ದಾರಿ, ಹಾಗೆ ಇದು ಬನಶಂಕರಿಯಿಂದ ಬರ್ತಕ್ಕಂಥ ಮೆಜೆಸ್ಟಿಕ್ ರೋಡ್. ಇದು ಇದೆಯಲ್ವಾ ಶ್ರೀನಗರಕ್ಕೆ ಹೋಗೋ ದಾರಿ ಮತ್ತು ಇದು ಶಾಂತಿನಗರ ದಾರಿ. ಪಶ್ಚಿಮದ ಪ್ರವೇಶ ದ್ವಾರ. ಟಿಕೆಟ್ ಕೌಂಟರ್ ವಯಸ್ಕರಿಗೆ 100 ಇದ್ದರೆ ಮಕ್ಕಳಿಗೆ 30. ರಾಷ್ಟ್ರೀಯ ಹಬ್ಬ ಮತ್ತು ಹಾಲಿಡೇ ದಿನಗಳಲ್ಲಿ ಇದು ಮಿನಿಮಮ್ 100 ರೂಪಾಯಿ ಚಾರ್ಜ್. ಲಾಲ್ಬಾಗಿನ ಗಾಜಿನ ಮನೆ. ಲಾಲ್ಬಾಗ್ ಕೆರೆ.
ಅಕ್ಷರ ಭಾಷೆ ಕಾನೂನನ್ನು ನಂಬಿ ಇಂಗ್ಲಿಷ ಬೋಧನೆ ಮಾಡಿದರು. ಜೈ ಭೀಮ ನಾಡಿಗೆ ಶ್ರೀಕುಲಕ್ಕೆ ಅಧಿಕಾರ, ಮೀಸಲಾತಿ ಪರಿಹಾರ, ಸಾಮಾಜಿಕ ನ್ಯಾಯವ ನೀಡಿದರು. ಜೈ ಭೀಮ.
ಅಣ್ಣ.
ಲಾಲ್ಬಾಗ್ ಹೇಗಿದೆ?
ತುಂಬಾ ಚೆನ್ನಾಗೈತೆ ಅಣ್ಣ.
ಏನೇನು ನೋಡಿದ್ರೆ ಇಲ್ಲೆಲ್ಲ?
ನಾವ್ ನೋಡಿರೋದಂದ್ರೆ ಇದು ವಾಟರ್ ಫಾಲ್ಸ್, Flowers ಚೆನ್ನಾಗೈತೆ, ಪ್ಲೇಸ್ ಎಲ್ಲ ಚೆನ್ನಾಗೈತೆ ಅಣ್ಣ.
Flowers. బాగున్నదా బెంగళూరు?
ఆ, సూపర్ గా ఉంది నా.
మీ ఆంధ్ర?
ఆ, ఆంధ్ర.
ఆంధ్ర. తెలంగాణ, ఆంధ్ర?
ఆంధ్ర.
ఆంధ్ర. రేవంత్ రెడ్డి తెలంగాణ, చంద్రబాబు నాయుడు ఆంధ్ర. ఆడ ఫ్రీ ఉన్నదా బస్సు?
ఏం లేదు నా.
లేదా? ఈడ ఉన్నది?
ఆ, ఇక్కడ ఉన్నది.
బెంగళూరు బాగున్నదా?
బెంగళూరు బాగుంది.
బెంగళూరు బాగున్నదా, హైదరాబాద్ బాగున్నదా?
బెంగళూరు బాగుంది. మాది తిరుపతి సైడ్.
తిరుపతి సైడా?
ఇంకా ఫోటోలు చూడాలా అనిపిస్తా ఉందన్న.
పేరు?
సుప్రియ అనేసి.
Thank you.
ఆ, welcome నా.
ಅಮೂಲ್ಯ, ದೀಪಿಕಾ, ಅರ್ಪಿತಾ ಅವರು ಎಲ್ಲೇ ಇದ್ರೆ ಲಾಲ್ಬಾಗ್ ಮುಂದೆ ಅವರ
ಲಾಲ್ ಬಾಗ್ ಹೇಗಿದೆ ಅಣ್ಣ? ನೀವ್ ಇಲ್ಲೇನ ಇರೋದು ಅಣ್ಣ? ನೀವ್ ಇಲ್ಲೇನ ಇರೋದು? ಇಲ್ಲೇ ಇರೋದು. ಏನು ಇಲ್ಲಿ ನೋಡಕ್ಕೆ ಬಂದಿದ್ದೀರಾ ಅಲ್ಲಿದ್ದ? ಹೌದಣ್ಣ, ನಮ್ದು ಇಲ್ಲೇ BMTC conductor.
ನೀವೇನಕ್ಕೆ ಬಂದಿರಣ್ಣ? ರಾತ್ರಿ ಬೇಗ ನಿಂತು ಬರ್ತಾಳೆ ನಿಮ್ ಚಂದ್ರ ಕೊಟ್ರೆ ಟಿಕೆಟ್ ಟಿಕೆಟ್ ಮಾಡ್ಕೊಂಡ್ರೆ ಲಕ್ಷ ಅಂತಿರ್ತಾರಲ್ಲ.
ಲಕ್ಷ ಅಂದ್ರೆ ಕೂಟ್ ಅಲ್ಲ, ಟಿಕೆಟ್ ಟಿಕೆಟ್ ನಮ್ಮ ಹೆಸರು ನೆನಪಾಗುತ್ತೆ. ಟಿಕೆಟ್ ಟಿಕೆಟ್ ಆಗ್ಬೇಕು ರಾತ್ರಿ ನಾವು ಮಲಗಿದಾಗ.
ಅಲ್ಲ, ರಾತ್ರಿ ಟಿಕೆಟ್ ಕೊಟ್ರೆ ಚಿಲ್ಡ್ರೆ ಕೊಟ್ರೆ ಲಕ್ಷ ಅಂದ್ರೆ
ಅಲ್ಲ, ಆಧಾರ್ ಕಾರ್ಡ್ ತಂದಿದ್ದೇನೆ, ವೋಟರ್ ಐಡಿ ಕಾರ್ಡ್ ತಂದಿದ್ದೆ. ಬೋಲೋ ಭಾರತ್ ಮಾತಾ ಕಿ ಒಂದೇ. Thank you ಅಣ್ಣ.
Thank you ಅಣ್ಣ. ಹುಷಾರ್ ಬೇಗ. ಅಣ್ಣ, ನಾವು ನಿಮ್ಮ ಬಸ್.
ಈ ಲಾಲ್ಬಾಗ್ ಸಸ್ಯೋದ್ಯಾನವು ನಿನ್ನೆ ಮೊನ್ನೆಯಿಂದ ಆರಂಭವಾದದ್ದಲ್ಲ, ಸ್ವತಂತ್ರ ಪೂರ್ವದಲ್ಲಿಯೇ ಈ ಲಾಲ್ಬಾಗ್ ನಿರ್ಮಾಣಗೊಂಡಿತ್ತು. ಹೈದರಾಲಿಯು ಇದನ್ನು ನಿರ್ಮಿಸುವನು, ಆದರೆ ಇದನ್ನು ಪೂರ್ಣಗೊಳಿಸಿದವನು ಟಿಪ್ಪು ಸುಲ್ತಾನ್. ಲಾಲ್ ಅಂದರೆ ಕೆಂಪು ಸಸ್ಯೋದ್ಯಾನ ಎಂದು ಸಹ ಕರೆಯಲಾಗುತ್ತದೆ.
ಈ ಬೊಟಾನಿಕಲ್ ಗಾರ್ಡನ್ ಮಧ್ಯದಲ್ಲಿರುವ ಆಳವಾದ ಬಂಡೆ. ಬೆಂಗಳೂರಿನ ನಿರ್ಮಾತೃ ಎರಡನೇ ಕೆಂಪೇಗೌಡ ಕಟ್ಟಿಸಿದ ಗೋಪುರ.
ಹೇಗಿದೆ ಬೈ ಲಾಲ್ಬಾಗ್? ಕೈಸೆ ಲಾಲ್ಬಾಗ್?
ಲಾಲ್ಬಾಗ್ ನಾನು ಫಸ್ಟ್ ಟೈಮ್ ಅಲ್ಲಿ ಬಂದಿದ್ದೀನಿ ಇವತ್ತು.
First time.
First time ಬಂದಿದ್ದೀನಿ, ಬಟ್ ಜನ ತುಂಬಾ ಗೆದರಿಂಗ್ ಇದೆ ಇವತ್ತು.
ಓಕೆ,
ಯಾಕೆ ಫೀಲಿಂಗ್ಸ್ ಹ್ಯಾಪಿ, ಫುಲ್ ಹ್ಯಾಪಿ.
ಹ್ಯಾಪಿ.
ಯಾಕೆ ಬೆಂಗಳೂರು हमारा state Tripura, Agartala Tripura.
ತುಮಾರ ಸ್ಟೇಟ್? Tripura, Agartala Tripura. Okay, ಬೋಲೋ ಭಾಯ್.
Agartala Tripura से आज बेंगलोर में आया हूँ। बेंगलोर फर्स्ट टाइम मैं इंडिपेंडेंस डे को 15 अगस्त को लालबाग आया हूँ घूमने के लिए। लेकिन मस्त लगा, हैप्पी लगा, क्योंकि इतना आदमी मैं फर्स्ट टाइम देख रहा हूँ कि कोई पार्क में ऐसा गैदरिंग है। लेकिन आपका थ्रू मैं बोलने चाहता हूँ, जो भी बेंगलोर में है, आपका वीडियो देखने के बाद इस बार तो मिस हो गया, नेक्स्ट बार जैसा मिस नहीं होना चाहिए। सभी आना है और एंजॉय सभी का साथ मिलकर करना है। और आपका चैनल को सब्सक्राइब और लाइक करके रखना है, क्योंकि कोई भी कुछ भी आप न्यूज कुछ भी मैसेज देना चाहते हो, सबसे पहले उनका पास पहुंचना चाहिए।
Okay, thank you, thank you. Okay okay. ಏ ಬೆಂಗಳೂರೇ ಅಚ್ಚೆ
इसके लिए अब ಬೆಂಗಳೂರು अच्छा है, ಕರ್ನಾಟಕ ಸಕ್ಕತ್ತಿದೆ, ಎಲ್ಲರೂ ಬರ್ಬೇಕು, ಇಲ್ಲಿ ಎಲ್ಲ ಮಜಾ ಮಾಡ್ಬೇಕು, ಎಲ್ಲರೂ ನೋಡ್ಬೇಕು.
ಎಲ್ಲಾರು ನೋಡ್ಬೇಕಂತೀರಾ?
ಯಾಕೆ ಬೆಂಗಳೂರಲ್ಲಿ ಎಲ್ಲ ಸಿಗ್ತಾರೆ, ಏನೋ ಸಿಗ್ತಾ ಇಲ್ಲ ಆತರ ಇಲ್ಲ, ಎಲ್ಲರೂ ಚೆನ್ನಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಏನು ನೀವು ಕರ್ನಾಟಕ ಗೊತ್ತಿಲ್ಲ, ನೀವು ಹಿಂದಿ ಮಾತಾಡಿ, ಹಿಂದಿ ಮಾತಾಡ್ತಿದ್ದಾರೆ. ಅದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಏನ್ ತೊಂದ್ರೆ ಇಲ್ಲ. ಎಲ್ಲರೂ ಬರ್ಬೇಕು. ಔಟ್ ಆಫ್ ಸ್ಟೇಟ್ ಅಲ್ಲಿ ಯಾರಿದೆ ಎಲ್ಲ ಬೆಂಗಳೂರಲ್ಲಿ ಬನ್ನಿ, ಎಲ್ಲರೂ ಮಜಾ ಮಾಡಿ. ಬೆಂಗಳೂರಲ್ಲಿ ಸಖತ್ ಏನೋ ಊಟ ತಿಂಡಿ ಇಡ್ಲಿ ದೋಸೆ ಎಲ್ಲ ಸಿಗ್ತಾರೆ, ಏನೋ ಪ್ರಾಬ್ಲಮ್ ಇಲ್ಲ.
ಓಕೆ, ನೀವು ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತೀರಾ?
ಮಿಸ್ ಆದಿನ್ ನೋ ಪ್ರಾಬ್ಲಮ್ ಆದೇ ಸಭಿ. ಓಕೆ, ಕರ್ನಾಟಕ ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡಿದ್ದೀನಿ.
Okay okay, thank you bro.
Thanks.
ಏ ಕಾಮ್ ಕಿದಾರೆ?
मेरा काम IIC Tata Institute of, हाँ, Yeshwanthpur.
Tata Institute. Okay okay okay, thank you bro. ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ.
ಒಂದೇ ಜೈ ಹಿಂದ್. ಈ ಲಾಲ್ಬಾಗ್ ಎಲ್ಲಿ ಸ್ಥಿತವಾಗಿದೆ ಅಂದರೆ ನಮಗೆ ಗೊತ್ತಿರುವಂತೆ ಶಾಂತಿನಗರದ ಹತ್ತಿರದಲ್ಲಿರುವ, ನೀವು ಯಾರಾದರೂ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಬನಶಂಕರಿಗೆ ಹೋಗುವ ಮಾರ್ಗ ಅಂದರೆ 12 ರೂಟು ಮೇನ್ ಗೇಟ್ ನಲ್ಲಿ ಈ ಬಸ್ಸಿನ ನಿಲ್ದಾಣವಿದ್ದು, ಹಾಗೆ ನಮ್ಮ ಶಿವಾಜಿನಗರದಿಂದ 13 ರೂಟು ಲಾಲ್ಬಾಗ್ ಸಿದ್ದಾಪುರದಲ್ಲಿ ನಿಮಗೆ ಬಸ್ ನಿಲ್ದಾಣ ವ್ಯವಸ್ಥೆ ಇದ್ದು, ಹೆಚ್ಚಿನ ಮಟ್ಟದಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ನಿಮಗೆ ಬಸ್ಸಿನ ಸೌಲಭ್ಯವನ್ನು ಒದಗಿಸಿಕೊಡುತ್ತದೆ. ಇದು 240 ಎಕರೆದಲ್ಲಿರುವ ಲಾಲ್ಬಾಗ್ ಸಸ್ಯ ಉದ್ಯಾನವು ಪ್ರಮುಖ 4 ಗೇಟ್ಗಳನ್ನು ಒಳಗೊಂಡಿದೆ. ವೆಸ್ಟ್ ಗೇಟು, ಮೇನ್ ಗೇಟು, ಲಾಲ್ಬಾಗ್ನ ಸಿದ್ದಾಪುರ ಹಾಗೂ ನಮ್ಮ ಶಾಂತಿನಗರದ ಆಪ್ಸ್ಕಾಂನಲ್ಲಿರುವ ಪ್ರಮುಖ ಗೇಟ್ಗಳು ಇವು. ಮುಖ್ಯ ಈ ಲಾಲ್ಬಾಗ್ಗೆ ಪ್ರವೇಶಕ್ಕೆ ಒಳಪಡುವಂತ 4 ಗೇಟ್ಗಳು. ಏನೇನ್ ಇಷ್ಟ ಆಯ್ತು ನಿಮಗೆ?
ತುಂಬಾ ಹುಡುಗಿರು ಇಷ್ಟ ಆದ್ರು.
ಅಲ್ಲ, ಇವನೇ ತಿನ್ನೇನ್ ಸಿಗ್ತದಂತ ಬಂದಿ?
ತಿನ್ನಕ್ಕೆಲ್ಲ ಸಿಗುತ್ತೆ, ಅದೇ 1 2 ಡಬಲ್ ಏನ್ ಮಾಡೋಣ?
ಹೌದಾ?
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ
ಜೈ! ಜೈ! ಮಾತರಂ! ಈ ಸಸ್ಯೋದ್ಯಾನ ಇಷ್ಟು ಸ್ವಚ್ಛವಾಗಿರಲು ಕಾರಣ ಇವರು ಇಲ್ಲಿರುವ ಪ್ಲಾಸ್ಟಿಕ್ ಬಾಟಲ್ಗಳು. ನಾವು ಎಲ್ಲಿ ಬೇಕಾದ್ರೂ ತಿಂದು ತಿಂದು ನಾವು ಕವರ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಿಸಾಕಿರ್ತೀವಿ. ಅದನ್ನು ಸ್ವಚ್ಛಗೊಳಿಸುವವರು ಇವರೇ. ಈ ಇಷ್ಟು ಸುಂದರವಾಗಿ ಕಾಣಲು ಸಹ ಇವರು ಪ್ರಮುಖ ಕಾರಣ ಆಗಿರ್ತಾರೆ. ನಾವು ಯಾರಾದರೂ ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತು ಕವರ್ಗಳನ್ನು ಡಸ್ಟ್ಬಿನ್ ಅಲ್ಲಲ್ಲಿ ಡಸ್ಟ್ಬಿನ್ ಮಾಡಿರ್ತಾರ, ಅದರಲ್ಲಿ ಹಾಕುವುದ್ರ ಮೂಲಕ ಈ ಸಸ್ಯೋದ್ಯಾನವನ್ನು ರಕ್ಷಿಸಿರಿ ಮತ್ತು ಸ್ವಚ್ಛತೆಯನ್ನು ಕಾಪಾಡಿ.
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು.
ನಾನು ಶ್ರೀ ಸಜ್ಜನರ ಸ್ಕೂಲಿನಿಂದ ಬರುತ್ತೇನೆ. ಇಲ್ಲಿ ನಮಗೆ ಎಲ್ಲ ಫ್ರೀಯಾಗಿ ಒಳಗೆ ಬರುವಾಗ ಫ್ರೀಯಾಗಿ ಬರುತ್ತೇವೆ. ಇಲ್ಲಿ ಕೆರೆ ಚೆನ್ನಾಗಿದೆ, ಮರಗಳು ಚೆನ್ನಾಗಿವೆ. ಇಲ್ಲಿ ಜನಗಳೆಲ್ಲ ನೋಡಿ ಚೆನ್ನಾಗಿದ್ದಾರೆ. ಎಲ್ಲರೂ ಹೂವ ನೋಡಿ ಖುಷಿಯಾಗೈತೆ, ತುಂಬಾ ಖುಷಿಯಾಗೈತೆ. ಲಾಲ್ಬಾಗ್ಗೆ ಎಲ್ಲಾರು ಬನ್ನಿ.
ಇದು ಸಿದ್ದಾಪುರ ಗೇಟು.
ನೋಡಿದ್ರಲ್ಲ, ಇದು ಲಾಲ್ ಬಾಗ್. ರಾಷ್ಟ್ರೀಯ ಹಬ್ಬ ಮತ್ತು ವಾರಾಂತ್ಯ ದಿನದಲ್ಲಿ ಅತಿ ಹೆಚ್ಚು ಜನರು ಇಲ್ಲಿ ವೀಕ್ಷಣೆಗೆ ಬರ್ತಾರೆ. ಇದು botanicalgarden. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ. ಜೈ ಹಿಂದ್.